ಹಲೋ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ಸೊ ನಾನು ನಿಮ್ಮ ಮುಂದೆ ಇವತ್ತೊಂದು ಒಳ್ಳೆ ರೆಸಿಪಿನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಅದೇನಂತ ಹೇಳಿದರೆ Oreo milkshake. So Oreo milk ಶೇಕ್ನ ಮಾಡೋದಕ್ಕೆ ನಿಮ್ಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. Oreo biscuit, milk, sugar, chocolate flavour ಬರೋದಕ್ಕೆ chocolate syrup, vanilla ice cream ಕೂಡ ಬೇಕಾಗುತ್ತೆ. ಸೊ ಇವಾಗ ನಾವು ಇದನ್ನು ಹೇಗೆ ಮಾಡೋದನ್ನು ಪ್ರಿಪೇರ್ ಮಾಡೋದು ಅಂತ ಹೇಳಿ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವು ಒಂದು ಬ್ಲೆಂಡರ್ನ ತೊಗೊಂಡಿದ್ದೀವಿ. ಅದರಲ್ಲಿ ಓರಿಯೋ ಬಿಸ್ಕೆಟ್ನ ಹಾಕ್ಕೊತಿದ್ದೀನಿ. ಜೊತೆಗೆ ನಾವು ತೊಗೊಂಡಿರುವಂಥ ಶುಗರ್ನ ಕೂಡ ಹಾಕ್ಕೊಳ್ತಿದ್ದೀನಿ. ಜೊತೆಗೆ ಸ್ವಲ್ಪ ಚಾಕ್ಲೇಟ್ನ ಕೂಡ ಹಾಕ್ಕೊಳ್ತಿದ್ದೀನಿ. ನಂತರ ನಾವು ತಗೊಂಡಿರುವಂಥ ಹಾಲು ಕೂಡ ಹಾಕ್ಕೊಳ್ತಿದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಬನ್ನಿ ಇದನ್ನು ಮಿಕ್ಸಿನಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ನಿಮಿಷದ ತನಕ ಮಿಕ್ಸ್ ಮಾಡಿಕೊಂಡಿದ್ದ ನಂತರ ನಿಮಗೆ ಶೇಕ್ ಯಾವ ಹದಕ್ಕೆ ಬಂದಿದೆ ಅಂತೇಳಿ ನೋಡ್ಕೋಬೇಕಾಗತ್ತೆ. ಇನ್ನೂ ಸ್ವಲ್ಪ ಥಿಕ್ನೆಸ್ ಇದ್ದರೆ ಅದಕ್ಕೆ ಸ್ವಲ್ಪ ಮಿಲ್ಕ್ ಕೂಡ ಆ್ಯಡ್ ಮಾಡ್ಕೋಬೋದು. ಇದು ಸ್ವಲ್ಪ ಥಿಕ್ನೆಸ್ ಇರೋದ್ರಿಂದ ನಾನು ಇನ್ನು ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಜೊತೆಗೆ ನಾವು ತೊಗೊಂಡಿರುವಂಥ ವೆನಿಲಾ ಐಸ್ ಕ್ರೀಮ್ನ ಕೂಡ ಹಾಕ್ಕೊಳ್ತಿದ್ದೀನಿ. ಮತ್ತು ನಾವು ಮಿಕ್ಸರ್ಗೆ ಹಾಕ್ಕೊಳ್ತಿದ್ದೀವಿ, ಮತ್ತು ಗ್ರೈಂಡ್ ಮಾಡ್ತಿದ್ದೀವಿ. ಒಂದೆರಡು ನಿಮಿಷಗಳ ಕಾಲ ಮಿಕ್ಸ್ ಆದ ನಂತರ ನಾವು ಅದನ್ನು ಆಫ್ ಮಾಡೋಣ. ನಂತರ ನಾನೊಂದು ಗ್ಲಾಸ್ ತೊಗೊಂಡಿದ್ದೀನಿ. ಜೊತೆಗೆ ಚಾಕ್ಲೇಟ್ ಸಿರಪ್ನ ತಗೊಂಡು ಅದ್ರ ಸುತ್ತ ನಾನು ಗಾರ್ನಿಷ್ ಮಾಡ್ಕೋತಿದ್ದೀನಿ ಗ್ಲಾಸ್ ಸುತ್ತ. ಹೀಗೆ ಗಾರ್ನಿಷ್ ಮಾಡೋದ್ರಿಂದ ನಿಮಗೆ ಕಂಪ್ಲೀಟ್ ಔಟ್ಲುಕ್ ಕೊಡುತ್ತೆ, ಒಂದೊಳ್ಳೆ ಫ್ಲೇವರ್ಡ್ ಆಗಿರುವಂಥ ಔಟ್ಲುಕ್ ಕೊಡುತ್ತೆ ನಿಮಗೆ. ನಂತರ ನೋಡಿ, ಈಗ ನಾವು ಮಿಕ್ಸ್ ಮಾಡ್ಕೊಂಡಿರುವಂಥ ಶೇಕ್ನ ನೋಡಿ, ನಾವು ನಂತರ ಶೇಕ್ ಗಾರ್ನಿಷ್ ಎಲ್ಲ ಮಾಡಿದ ನಂತರ ನಾವು ಮಿಕ್ಸರಲ್ಲಿ ಹಾಕಿರುವಂಥ ಶೇಕ್ನ ಇದರಲ್ಲಿ ಗ್ಲಾಸ್ನಲ್ಲಿ ಹಾಕ್ಕೊಳ್ತಿದ್ದೀವಿ. ಇದರಲ್ಲಿ ಚಾಕ್ಲೇಟ್ ಫ್ಲೇವರ್ನ ಆ್ಯಡ್ ಮಾಡಿರೋದ್ರಿಂದ ವಾವ್, ಒಳ್ಳೆ ಫ್ಲೇವರ್ಡ್ ಸ್ಮೆಲ್ ಕೊಡ್ತಿದೆ ಇದು. ತುಂಬ ಚೆನ್ನಾಗಿದೆ, ಡೆಲಿಷಿಯಸ್ ಅನಿಸ್ತಿದೆ. ನಂತರ ನಾವು ಓರಿಯೋ ಬಿಸ್ಕೆಟ್ ತಗೊಂಡು ಅದ್ರ ಮೇಲೆ ಗಾರ್ನಿಷ್ ಮಾಡ್ಕೊಳ್ಳೋಣ ಔಟ್ಲುಕ್ಕೋಸ್ಕರ. ನಂತರ ಚಾಕ್ಲೇಟ್ ಸಿರಪ್ನ ತಗೊಂಡು ಕಂಪ್ಲೀಟಾಗಿ ನಾವು ಅದನ್ನು ಗಾರ್ನಿಷ್ ಮಾಡ್ತಾ ಹೋಗೋಣ. ನೋಡಿ ಎಷ್ಟು ಸ್ಮೂದಾಗಿ ಬರ್ತಿದೆ, ವಾವ್, ರೈಟ್? ಈಗ ನೋಡಿ ರೆಡಿಯಾಗಿದೆ ರೆಸ್ಟೋರೆಂಟ್ ಸ್ಟೈಲ್ನ Oreo milkshake. ಖಂಡಿತ ಈ ಸಮ್ಮರಲ್ಲಿ ನೀವು ಈ ಓರಿಯೋ ಮಿಲ್ಕ್ ಶೇಕ್ನ ಕೂಡ ಮನೆಯಲ್ಲಿ ಟ್ರೈ ಮಾಡಬೇಕು. ಮನೆಯಲ್ಲಿರೋಂಥ ಮಕ್ಕಳು ಕೂಡ ಇದನ್ನು ತುಂಬ ಇಷ್ಟಪಡ್ತಾರೆ ಕೂಡ. ಸೊ ಮಿಸ್ ಮಾಡದೆ ಮನೆಯಲ್ಲಿ ಟ್ರೈ ಮಾಡಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಗೊತ್ತೇ ಇದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೊಂದು ವೀಡಿಯೋ ಜೊತೆ ಸಿಗೋಣ. ಬಾಯ್ ಬಾಯ್.